ಹಲೋ ವೀಕ್ಷಕರೇ, ನಮಸ್ಕಾರ. ನಾನಿವತ್ತು ನಿಮಗಾಗಿ ಯೂಸ್ಫುಲ್ ಆಗುವಂಥ ಒಂದು ಬ್ಯೂಟಿ ಟಿಪ್ಸ್ ತೋರಿಸ್ತಾ ಇದ್ದೀನಿ ನೋಡಿ. ನಿಮ್ಮ ಅಪ್ಪರ್ ಲಿಪ್ಸನ್ನು ನಿಮಿಷದಲ್ಲಿ ರಿಮೂವ್ ಮಾಡ್ಕೋಬೋದು ಸ್ನೇಹಿತರೆ. ಇದನ್ನು ನೀವು ಒಂದೇ ಒಂದು ಸರ್ತಿ ಟ್ರೈ ಮಾಡಿ ನೋಡಿ, ನಿಮ್ಮ ಅಪ್ಪರ್ ಲಿಪ್ಸ್ ಎಷ್ಟು ಬೇಗನೆ ರಿಮೂವ್ ಆಗುತ್ತೆ ಅಂತ ನೋಡ್ಬೋದು. ಹಾಗಾದರೆ ಇದನ್ನು ಯಾವ ರೀತಿಯಾಗಿ ರೆಡಿ ಮಾಡಿ ನಾವು ಮನೆಯಲ್ಲೇ ಹಚ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಹಾಗಿದ್ರೆ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ಕೊಂಡು ಹೋಗಿ. ನೀವು ಕೂಡ ಎಂಡ್ವರೆಗೂ ನೋಡಿದ್ರೆ ನಿಮಗೂ ಕೂಡ ವಿಡಿಯೋ ಅರ್ಥ ಆದರೆ ಖಂಡಿತವಾಗಿ ನೀವು ಕೂಡ ಮಾಡೇ ಮಾಡ್ತೀರಂತ ನಾನು ಕೂಡ ಅಂದ್ಕೊಳ್ತೀನಿ. ಹಾಗಾದರೆ ಸ್ನೇಹಿತರೆ, ಎಷ್ಟು ಈಸಿಯಾಗಿ ಅಪ್ಪರ್ ಲಿಪ್ಸ್ ಮನೆಯಲ್ಲೇ ರಿಮೂವ್ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಅಪ್ಪರ್ ಲಿಪ್ಸ್ ಮಾತ್ರ ಅಲ್ಲ ಸ್ನೇಹಿತರೆ, ಅನ್ವಾಂಟೆಡ್ ಹೇರ್ ಎಲ್ಲೇ ಇರಲಿ ಅದನ್ನು ರಿಮೂವ್ ಮಾಡೋದಕ್ಕೆ ಒಳ್ಳೆ ರೀತಿ ವರ್ಕ್ ಮಾಡುತ್ತೆ. ಹಾಗಾದರೆ ಇದನ್ನು ನಾವು ಯಾವ ರೀತಿಯಾಗಿ ರೆಡಿ ಮಾಡ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಖಂಡಿತವಾಗಿ ವಿಡಿಯೋ ನೀವು ಕೂಡ ಸ್ಕಿಪ್ ಮಾಡದೆ ನೋಡ್ತೀರಂತ ನಾನು ಕೂಡ ಭಾವಿಸ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿದವರು ಖಂಡಿತವಾಗಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೂಡ ಕೇಳ್ಕೊಳ್ತೀನಿ. ಹಾಗಿದ್ರೆ ಇದನ್ನು ಯಾವ ರೀತಿಯಾಗಿ ರೆಡಿ ಮಾಡಿಕೊಂಡು ನಾವು ಮನೆಯಲ್ಲೇ ಅಪ್ಪರ್ ಲಿಪ್ಸ್ ಆಗಲಿ ಅನ್ವಾಂಟೆಡ್ ಹೇರ್ ರಿಮೂವ್ ಮಾಡೋದಕ್ಕೆ ಯಾವ ರೀತಿಯಾಗಿ ಫಾಲೋ ಮಾಡಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಹಾಗಾದರೆ ನಾನು ಇವತ್ತು ಈ ವಿಡಿಯೋ ತೋರಿಸ್ತಾ ಇರುವಂಥ ನಿಮಗೂ ಕೂಡ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಯೂಸ್ಫುಲ್ ಆಗುತ್ತೆ ಸ್ನೇಹಿತರೆ. ಹಾಗಿದ್ರೆ ಬನ್ನಿ, ಯಾಕೆ ತಡ ಮಾಡೋದು, ನೋಡ್ಕೊಂಡು ಬರೋಣ ಯಾವ ರೀತಿ ಅಂತ. ಇವಾಗ ಫಸ್ಟಿಗೆ ಒಂದು ಸಣ್ಣದಾಗಿರುವಂಥ ಬಟ್ಲು ತೊಗೊಂಡಿದ್ದೀನಿ ನೋಡಿ ಸ್ನೇಹಿತರೆ. ನಾವು ಅಪ್ಪರ್ ಲಿಪ್ಸ್ ಆಗಲಿ ಅನ್ವಾಂಟೆಡ್ ಹೇರ್ ರಿಮೂವ್ ಮಾಡೋದಕ್ಕೆ ಪಾರ್ಲರ್ಗೆ ಹೋಗ್ತೀವಿ, ದುಬಾರಿ ದುಡ್ಡು ಖರ್ಚು ಮಾಡಿಕೊಂಡು ಅದನ್ನು ನಾವು ಮಾಡ್ಕೊಂಡು ಬರ್ತೀವಿ ಸ್ನೇಹಿತರೆ. ಹಾಗದು ಎಲ್ಲ ಬಿಟ್ಬಿಡಿ ಸ್ನೇಹಿತರೆ, ನ್ಯಾಚುರಲಾಗಿ ಕೂಡ ನಾವು ಅನ್ವಾಂಟೆಡ್ ಹೇರ್ ರಿಮೂವ್ ಮಾಡ್ಕೋಬೋದು. ಅದು ಮನೆಯಲ್ಲಿರುವಂಥ ಪದಾರ್ಥಗಳನ್ನು ನಾವು ಬಳಸ್ಕೊಂಡ್ರೆ ಸಾಕು, ಅನ್ವಾಂಟೆಡ್ ಹೇರ್ ರಿಮೂವ್ ಆಗುತ್ತೆ. ಹಾಗಾದರೆ ಫಸ್ಟಿಗೆ ನೋಡ್ತಾ ಇರ್ಬೋದು, ಒಂದು ಚಮಚದಷ್ಟು ಕಡಲೆ ಹಿಟ್ಟು ಹಾಕಿದ್ದೀನಿ. ನಮ್ಮ ಕಡಲೆ ಹಿಟ್ಟು ಎಷ್ಟು ಯೂಸ್ ಆಗುತ್ತೆ ಅಂದರೆ ಸ್ನೇಹಿತರೆ, ನಮ್ಮ ಸ್ಕಿನ್ನನ್ನು ಗ್ಲೋ ಮಾಡುತ್ತೆ, ಹಾಗೆ ನಮ್ಮ ಸ್ಕಿನ್ ಮೇಲಿರುವಂಥ ಡಲ್ನೆಸ್ ಕೂಡ ಕಡಿಮೆ ಮಾಡುತ್ತೆ. ಹಾಗಾಗಿ ತುಂಬಾ ಒಳ್ಳೆ ರೀತಿ ವರ್ಕ್ ಮಾಡುತ್ತೆ. ಆಮೇಲೆ ಅದಕ್ಕೆ ಒಂದು ಅರ್ಧ ಚಮಚದಷ್ಟು ಅರಿಶಿಣದ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿಣದ ಪುಡಿ ಯಾಕಪ್ಪ ಅಂದರೆ ನಮ್ಮ ಮುಖದ ಗ್ಲೋನೆಸ್ ಹೆಚ್ಚಿಗೆ ಮಾಡೋದಕ್ಕೆ ಅರಿಶಿಣದ ಪುಡಿ ಒಳ್ಳೆಯದು. ಹಾಗಾಗಿ ಇವಾಗ ಒಂದು ಅರ್ಧ ಚಮಚದಷ್ಟು ಅರಿಶಿಣದ ಪುಡಿ ಹಾಕಿದ್ದೀನಿ. ಆಮೇಲೆ ಹಾಕ್ತಾ ಇರುವಂಥದ್ದು ಹನಿ ಸ್ನೇಹಿತರೆ, ಜೇನುತುಪ್ಪ. ಜೇನುತುಪ್ಪ ನಮ್ಮ ಮುಖದ ಮೇಲಿರುವಂಥ ಸಣ್ಣ ಸಣ್ಣ ಅನ್ವಾಂಟೆಡ್ ಹೇರ್ ರಿಮೂವ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ ಸ್ನೇಹಿತರೆ. ಜೇನುತುಪ್ಪ ಎಷ್ಟಂದರೆ ನೋಡಿ, ಸಕ್ಕರೆ ಪಾಕ ಯಾವ ರೀತಿ ಇರುತ್ತಲ್ವ ಅದೇ ರೀತಿ ಇದು ಕೂಡ ನಮಗೆ ವರ್ಕ್ ಮಾಡುತ್ತೆ. ಹಾಗಾಗಿ ಒಂದು ಚಮಚದಷ್ಟು ಜೇನುತುಪ್ಪ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಆಮೇಲೆ ಅದಕ್ಕೆ ಮತ್ತೇನು ಸೇರಿಸ್ಬೇಕಂದ್ರೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಸೇರಿಸ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಒಬ್ಬೊಬ್ಬರು ಸ್ಕಿನ್ ತುಂಬಾ ಡ್ರೈ ಇರುತ್ತೆ. ಡ್ರೈ ಇದ್ದಾಗ ಸ್ವಲ್ಪ ಅನ್ವಾಂಟೆಡ್ ಹೇರ್ ರಿಮೂವ್ ಮಾಡುವಾಗ ನೋವಾಗುತ್ತೆ. ಹಾಗಾಗಿ ಸ್ವಲ್ಪ ನಮ್ಮ ಮುಖ ಕೂಡ ಸಾಫ್ಟ್ನೆಸ್ ಇರಬೇಕಲ್ವ, ಹಾಗಾಗಿ ಅದಕ್ಕೆ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆ ಡ್ರಾಪ್ ಹಾಕ್ತಾಯಿದ್ದೀನಿ. ಹಾಗೆ ನಿಮ್ಮ ಕೊಬ್ಬರಿ ಎಣ್ಣೆ ಡ್ರಾಪ್ ಹಾಕೋದ್ರಿಂದ ನಿಮ್ಮ ಸ್ಕಿನ್ ಸಾಫ್ಟಾಗಿರುತ್ತೆ, ಡ್ರೈ ಆಗೋಲ್ಲ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಅದರಲ್ಲಿ ಒಂದು 4ರಿಂದ 5 ಹನಿಯಷ್ಟು ಹಾಕಿದ್ರೆ ಸಾಕು. ಇವಾಗ ನೋಡ್ತಾ ಇರ್ಬೋದು, ನಾನು ಅದಕ್ಕೆ ಕಡಲೆ ಹಿಟ್ಟು, ಅರಿಶಿಣದ ಪುಡಿ ಮತ್ತು ಜೇನುತುಪ್ಪ ಹಾಕಿದ್ದೀನಲ್ವ. ಇವಾಗ ಇದು ಫಸ್ಟಿಗೆ ಏನು ಮಾಡಬೇಕಂದ್ರೆ ಇದನ್ನು ಮಿಕ್ಸ್ ಮಾಡ್ಕೊಂಡು ತಗೊಳ್ಳಿ. ಇವಾಗ ನಿಮ್ಮ ಕೈಗಳಾಗಲಿ ಕಾಲುಗಳಾಗಲಿ ನಿಮ್ಮ ಮುಖ ಮೇಲಿರುವಂಥ ಅನ್ವಾಂಟೆಡ್ ಎಲ್ಲದಕ್ಕೂ ಕೂಡ ಯೂಸ್ಫುಲ್ ಆಗುವಂಥದ್ದು ಈ ಪ್ಯಾಕ್ ಅನ್ಬೋದು. ಹಾಗಾಗಿ ಇದನ್ನು ನೀವು ಟ್ರೈ ಮಾಡ್ಬೋದು. ಇವಾಗ ನೋಡಿ, ಫಸ್ಟಿಗೆ ಮಿಕ್ಸ್ ಮಾಡಿದಾಯಿತು. ಈ ಥರ ಮಿಕ್ಸ್ ಮಾಡ್ಕೊಂಡು ತಗೊಳ್ಳಿ.
ಇದಕ್ಕೆ ಇನ್ನೊಂದು ಹಾಕಬೇಕಾಗತ್ತೆ, ಅದು ಏನಂತ ತೋರಿಸ್ತೀನಿ ನೋಡಿ. ಫಸ್ಟಿಗೆ ನಿಮ್ಗೆ ಬೇಕಾದರೆ ಇದರಲ್ಲಿ ಇನ್ನೊಂದು ಸ್ವಲ್ಪ ಜೇನುತುಪ್ಪನೇ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ನಮ್ಮ ಮುಖದ ಮೇಲೆ ಒಂಥರ ಕ್ಲೀನ್ಸಿಂಗ್ ರೀತಿ ಕೆಲಸ ಆಗುತ್ತೆ. ಹಾಗೆ ನಮ್ಮ ಮುಖ ಕೂಡ ಹೊಳಪಾಗಿರ್ಬೇಕಂದ್ರೆ ಅದಕ್ಕೆ ನಾನು ಸ್ವಲ್ಪನೇ ಒಂದು ಸ್ಪೂನಷ್ಟು ಹಸಿ ಹಾಲನ್ನು ಬಳಕೆ ಮಾಡ್ತಾಯಿದ್ದೀನಿ. ಒಂದೇ ಒಂದು ಸ್ಪೂನಷ್ಟು ಹಾಕ್ಕೊಳ್ಳಿ, ಜಾಸ್ತಿ ಕೂಡ ಇಲ್ಲ. ಒಂದು ಸ್ಪೂನಷ್ಟು ಹಸಿ ಹಾಲು ಹಾಕಿ ಇದನ್ನು ಪರ್ಫೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡು ತೊಗೋಬೇಕು. ಎಷ್ಟು ಯೂಸ್ಫುಲ್ ಅಂತ ನೋಡಿ ಸ್ನೇಹಿತರೆ, ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ ನಾವು ಯೂಸ್ ಮಾಡಿ ನಮ್ಮ ಅನ್ವಾಂಟೆಡ್ ಹೇರ್ ರಿಮೂವ್ ಮಾಡ್ಕೋಬೋದು. ಹಾಗೆ ನಾವು ಇದು ಮನೆಯಲ್ಲಿರುವಂಥದ್ದು ಬಳಸೋದ್ರಿಂದ ನಮಗೆ ನ್ಯಾಚುರಲಾಗಿ ರಿಸಲ್ಟ್ ಸಿಗುತ್ತೆ. ಯಾವುದೇ ಕೆಮಿಕಲ್ ಪ್ರಾಡಕ್ಟ್ ಬಳಸುವಂಥ ಅವಶ್ಯಕತೆ ಕೂಡ ಬೀಳಲ್ಲ. ಇವಾಗ ನೋಡಿ ಪರ್ಫೆಕ್ಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇವಾಗ ಕ್ರೀಮ್ ಹದ ಬಂದಿರುವಂಥದ್ದು ಜೇನುತುಪ್ಪ ಅಲ್ವಾ, ಸ್ವಲ್ಪ ಜೇನುತುಪ್ಪ ಏನಾಗುತ್ತೆ ಅಂದರೆ ನೋಡ್ತಾ ಇರ್ಬೋದು, ಒಂಥರ ಪಾಕ ಇರುತ್ತಲ್ವ, ಅದು ನಮಗೆ ಇದರಲ್ಲಿ ಪರ್ಫೆಕ್ಟಾಗಿ ಮಿಕ್ಸ್ ಆಗಬೇಕು. ಆವಾಗಲೇ ನಮ್ಮ ಅನ್ವಾಂಟೆಡ್ ಹೇರ್ ರಿಮೂವ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಇವಾಗ ಇದು ರೆಡಿ ಆಗಿರುವಂಥದ್ದು. ರೆಡಿ ಆದಮೇಲೆ ಒಂದು 5ರಿಂದ 10 ನಿಮಿಷ ಬಿಟ್ಬಿಡಿ. ಒಂದು 5ರಿಂದ 10 ನಿಮಿಷ ಬಿಟ್ಟಾಗ ಸ್ವಲ್ಪ ಗಟ್ಟಿ ಆಗುತ್ತೆ. ಗಟ್ಟಿ ಫಾರ್ಮಲ್ಲಿ ಬಂದಾಗ ನಾವು ಇದನ್ನು ಯಾವ ರೀತಿ ಅಂತ ನೋಡಿ, ಅಪ್ಪರ್ ಲಿಪ್ಸ್ ಮೇಲೆ ಫಸ್ಟಿಗೆ ಮುಖ ವಾಶ್ ಮಾಡ್ಕೊಂಡು ಬನ್ನಿ. ಇವಾಗ ಇದು ಗಟ್ಟಿ ಫಾರ್ಮಲ್ಲಿ ಬಂದಿದೆ. ನಿಮಗೆ ಗಟ್ಟಿ ಫಾರ್ಮಲ್ಲಿ ಬಂದಿಲ್ಲ ಅಂದಾಗ ನೀವು ಇದಕ್ಕೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಜೇನುತುಪ್ಪ ಕೂಡ ಅದರಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ನೋಡಿ ಅಪ್ಪರ್ ಲಿಪ್ಸ್ ಮೇಲೆ ನಾನು ಈ ಥರ ಹಚ್ತಾ ಇದ್ದೀನಿ. ತುಂಬಾ ಜಿಗಿಟವಾಗಿರುತ್ತೆ ನೋಡಿ, ಎಷ್ಟು ಜಿಗಿಟವಾಗಿ ಅಂದರೆ ಇದು ನೋಡ್ತಾ ಇರ್ಬೋದು. ಈ ಥರ ಜಿಗಿಟವಾಗಿ ಇದ್ದರೆ ನಮ್ಮ ಅಪ್ಪರ್ ಲಿಪ್ಸ್ ಬೇಗನೆ ರಿಮೂವ್ ಮಾಡ್ಕೋಬೋದು. ಇವಾಗ ನಾನು ಇದಕ್ಕೆ ಸ್ವಲ್ಪ ಏನು ಮಾಡ್ತಾ ಇದ್ದೀನಿ ಅಂದರೆ ಈ ಥರ ಚೆನ್ನಾಗಿ ಅಪ್ಪರ್ ಲಿಪ್ಸ್ ಮೇಲೆ ಹಚ್ತಾ ಇದ್ದೀನಿ. ನಿಮಗೆ ಜಾಸ್ತಿ ಜಿಗಿಟವಾಗಿ ಬಂದಿಲ್ಲ ಅಂದರೆ ಸ್ವಲ್ಪ ಇದು ಬಿಸಿ ಕೂಡ ಮಾಡ್ಕೋಬೋದು, ಆ ಥರವಾಗಿ ಕೂಡ ಟ್ರೈ ಮಾಡ್ಬೋದು. ಇವಾಗ ನೋಡಿ ನಾನು ಪೂರ್ತಿಯಾಗಿ ಅಪ್ಪರ್ ಲಿಪ್ಸ್ ಮೇಲೆ ಹಚ್ತಾ ಇದ್ದೀನಿ. ಈ ಥರವಾಗಿ ಆ ಒಂದು ಅಪ್ಪರ್ ಲಿಪ್ಸ್ ಪೂರ್ತಿಯಾಗಿ ಎಲ್ಲೆಲ್ಲಿ ಅನ್ವಾಂಟೆಡ್ ಹೇರ್ ಇರುತ್ತಲ್ಲ ಪೂರ್ತಿಯಾಗಿ ಹಚ್ಕೊಂಡು ಒಂದು 2-3 ನಿಮಿಷ ಬಿಟ್ಕೊಂಡು ಇದನ್ನು ಯಾವ ರೀತಿಯಾಗಿ ರಿಮೂವ್ ಮಾಡಬೇಕಂತ ತೋರಿಸ್ತೀನಿ ನೋಡಿ. ನೋಡ್ಬೋದು ಅಪ್ಪರ್ ಲಿಪ್ಸ್ ಮೇಲೆ ಪೂರ್ತಿಯಾಗಿ ಹಚ್ಕೊಂಡಿದ್ದೀನಿ. ಸ್ವಲ್ಪ ನೀವು ಒಂದು 5ರಿಂದ 6 ನಿಮಿಷ ಇಲ್ಲ ಒಂದು 5-3 ನಿಮಿಷ ಬಿಟ್ಬಿಡಿ, ಡ್ರೈ ಆಗುತ್ತೆ. ಡ್ರೈ ಆದಮೇಲೆ ಇದನ್ನು ಅಪೋಸಿಟ್ ಸೈಡಲ್ಲಿ ನಾನು ಇವಾಗ ಅದು ರಿಮೂವ್ ಮಾಡಬೇಕಾಗತ್ತೆ. ಅದು ರಿಮೂವ್ ಮಾಡೋದಕ್ಕೆ ಒಂದು ಕಾಟನ್ ತೊಗೊಂಡು ಈ ಥರ ಅಪೋಸಿಟ್ ಸೈಡಲ್ಲಿ ರಿಮೂವ್ ಮಾಡ್ತಾ ಹೋದರೆ ಅನ್ವಾಂಟೆಡ್ ಹೇರ್ ಏನಾಗುತ್ತೆ ಅಂದರೆ ಬೇಗನೆ ರಿಮೂವ್ ಆಗ್ತಾ ಬರುತ್ತೆ. ಹಾಗಾಗಿ ಅನ್ವಾಂಟೆಡ್ ಹೇರ್ ರಿಮೂವ್ ಮಾಡೋದಕ್ಕೆ ಒಂದು ಫೇಸ್ ಪ್ಯಾಕ್ ಥರ ಇದನ್ನು ಯೂಸ್ ಮಾಡಿ ನೋಡಿ. ಸಣ್ಣ ಸಣ್ಣದಾಗಿರುವಂಥ ಅನ್ವಾಂಟೆಡ್ ಎಲ್ಲ ಹೇರ್ ಕೂಡ ರಿಮೂವ್ ಆಗುತ್ತೆ. ನಿಮಗೆ ಫಸ್ಟ್ ರಿಸಲ್ಟ್ನಲ್ಲಿ ನಿಮಗೆ ಗೊತ್ತಾಗದೇ ಇದ್ದರೂ ನೀವು ಇನ್ನೊಂದು ಸರ್ತಿ ಕೂಡ ಟ್ರೈ ಮಾಡಿ ನೋಡಿ, ನಿಮಗೆ ಇನ್ನೊಂದು ಸರ್ತಿ ರಿಸಲ್ಟ್ನಲ್ಲಿ ಪರ್ಫೆಕ್ಟಾಗಿ ಎಲ್ಲನೂ ಕೂಡ ರಿಮೂವ್ ಆಗುತ್ತೆ. ಹಾಗಾದರೆ ಯಾಕೆ ತಡ ಮಾಡ್ತೀರಾ ಸ್ನೇಹಿತರೆ, ವೀಕ್ಷಕರೇ? ಖಂಡಿತವಾಗಿ ಯೂಸ್ಫುಲ್ ಆಗುವಂಥ ಈ ಟಿಪ್ಸ್ ನೀವು ಕೂಡ ಟ್ರೈ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಇದು ನೋಡ್ಬೋದು, ಸ್ವಲ್ಪ ಗಾಳಿ ಆಡಿದ ಮೇಲೆ ಎಷ್ಟು ಪ್ರೆಷರ್ ಹಾಕಿ ನಾವು ಇದನ್ನು ರಿಮೂವ್ ಮಾಡ್ತಾ ಇದ್ದೀನಿ ಅಂತ ನೋಡ್ತಾ ಇರ್ಬೋದು. ಅಷ್ಟು ಜಿಗಿಟವಾಗಿ ಕೂತ್ಕೊಂಡಿರುತ್ತೆ, ಅದು ಒಳಗಡೆ ಇರುವಂಥ ಅನ್ವಾಂಟೆಡ್ ಹೇರ್ ಎಲ್ಲನೂ ಕೂಡ ರಿಮೂವ್ ಆಗುತ್ತೆ. ಇವಾಗ ನೋಡಿ ಕಾಟನ್ನಿಂದ ಎಲ್ಲ ಕೂಡ ರಿಮೂವ್ ಮಾಡ್ತಾ ಇದ್ದೀನಿ.
ಪೂರ್ತಿಯಾಗಿ ರಿಮೂವ್ ಮಾಡಿಕೊಂಡು ಸ್ವಲ್ಪ ಮುಖ ವಾಶ್ ಮಾಡಿದ್ರೆ ಸಾಕು. ಸಿಂಪಲ್ಲಾಗಿ ದಿಢೀರವಾಗಿ ಅನ್ವಾಂಟೆಡ್ ಹೇರ್ ರಿಮೂವ್ ಮಾಡುವಂಥ ಪ್ಯಾಕ್ ನೋಡಿ. ಖಂಡಿತವಾಗಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ಧನ್ಯವಾದ ಎಲ್ರಿಗೂ ಕೂಡ. Thank you for watching.